ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಮದುವೆಯಾಗಿ ಸುಮಾರು ವರ್ಷ ಆಯ್ತು ಸರ್, ಎರಡು ವರ್ಷ ಆಯಿತು, ಮೂರು ವರ್ಷ, ನಾಲ್ಕು ವರ್ಷ, ಐದು ಹತ್ತು ವರ್ಷ ಆದರೂ ಮಕ್ಕಳಾಗ್ತಿಲ್ಲ ಅನ್ನುವಂಥವ್ರಿಗೆ ಮುಖ್ಯವಾಗಿ ಅದು ಗಂಡು ಮತ್ತು ಹೆಣ್ಮಕ್ಳು ಇಬ್ಬರ ಕಡೆನೂ ಸಮಸ್ಯೆ ಇರುತ್ತೆ. ಕೆಲವೊಂದು ಸಲ ಒಬ್ಬರ ಕಡೆ ಸಮಸ್ಯೆ ಇರುತ್ತೆ, ಇನ್ನೊಂದು ಸಲ ಎರಡೂ ಕಡೆನೂ ಸರಿಯಾಗೇ ಇರುತ್ತೆ, ಆದರೂ ಕೂಡ ಮಕ್ಕಳಾಗ್ತಿರಲ್ಲ. ಏನು ಕಾರಣ ಹಾಗಿದ್ರೆ? ಆಯುರ್ವೇದದಲ್ಲಿ ಏನು ಹೇಳ್ತಾರೆ? ಮುಖ್ಯವಾಗಿ ನಾಲ್ಕು ವಿಷಯಗಳ ಬಗ್ಗೆ ಮಾತಾಡ್ತಾರೆ. ಏನದು? ಋತುಕ್ಷೇತ್ರ ಅಂಬು ಬೀಜಾನಾಂ ಅಂದರೆ ಮೊದಲನೇದಾಗಿ ಋತು, ಎರಡನೇದಾಗಿ ಕ್ಷೇತ್ರ, ಮೂರನೇದಾಗಿ ಅಂಬು, ನಾಲ್ಕನೇದಾಗಿ ಬೀಜ. ಏನಿದು? ಫಸ್ಟಿಗೆ ಋತು ಅಂದ್ರೇನು? ಹೆಣ್ಮಕ್ಕಳ ಈ ಮುಟ್ಟಿನ ಋತುಚಕ್ರ ಇರುತ್ತಲ್ಲ, ಆ ಋತುಕಾಲದ ಬಗ್ಗೆ ಮೊದಲನೇದಾಗಿ ಹೇಳ್ತಾರೆ. ಅದು ಸರಿಯಾಗಿರಬೇಕು. ಇಪ್ಪತ್ತೆಂಟು ದಿನದ ಒಂದು ಮೆನಿಸ್ಟ್ರೇಷನ್ ಸೈಕಲ್ ಅಂತ ಏನು ಹೇಳ್ತೀವಿ, ಅದು ಕರೆಕ್ಟಾಗಿ ಇರಬೇಕು ಅನ್ನೋದು ಒಂದನೇ ಕಾನ್ಸೆಪ್ಟ್. ಎಷ್ಟೋ ಜನರಿಗೆ ಏನಾಗುತ್ತೆ, ಕೆಲವೊಮ್ಮೆ ಒಂದು ಇಪ್ಪತ್ತೈದು ದಿನಕ್ಕೋ ಇಪ್ಪತ್ನಾಲ್ಕು ದಿನಕ್ಕೋ ಮುಟ್ಟಾಗುತ್ತೆ. ಇನ್ನೊಂದಿಷ್ಟು ಜನಕ್ಕೆ ಏನಾಗುತ್ತೆ, ಮೂವತ್ತೈದು ದಿನಕ್ಕೆ, ಮೂವತ್ತೆರಡು ದಿನಕ್ಕೆ, ಹೀಗೆ ವೇರಿಯೇಷನ್ ಆಗ್ತಾ ಇರುತ್ತೆ. ಒಂದು ಸಲ ಕರೆಕ್ಟಾಗಿ ಆಯಿತು ಅಂದರೆ ಇನ್ನೊಂದು ಸಲಕ್ಕೆ ಜಾಸ್ತಿ ಆಗೋದು, ಇನ್ನೊಂದು ಸಲ ಜಲ್ದಿಯಾಗಿ ಬರೋದು, ಇದೆಲ್ಲ ಸಮಸ್ಯೆಗಳನ್ನು ಕಾಣ್ತೀವಿ. ಇದು ಮೊದಲನೇದಾಗಿ ಋತುಕಾಲ. ಎರಡನೇದು ಬಂದೇನು, ಋತು ಆದಮೇಲೆ ಕ್ಷೇತ್ರ. ಕ್ಷೇತ್ರ ಅಂದರೆ ಆ ಗರ್ಭಾಶಯ ಆಗಿರ್ಬೋದು. ಆ ಗರ್ಭಾಶಯ ಸಂಬಂಧಪಟ್ಟಂಗೆ ಏನಾದರೂ ತೊಂದರೆಗಳಿತ್ತು ಅಂದರೆ, ಏನಾದರೂ ಈ ಪಿ ಸಿ ಒ ಡಿ ಅಂತ ಕೇಳಿರ್ತೀರಿ, ಚಿಕ್ಕ ಚಿಕ್ಕ ಗುಳ್ಳೆಗಳಾಗ್ತವೆ ಗರ್ಭಾಶಯದ ಒಳಗಡೆ, ಅಂಥವುಗಳನ್ನು ಆ ಕ್ಷೇತ್ರ ಕೂಡ ಸರಿಯಾಗಿರಬೇಕು. ಅಂದಾಗ ಮಾತ್ರ ಅಲ್ಲಿ ಒಂದು ಬೀಜ ಅಂಕುರ ಆಗಲಿಕ್ಕೆ ಅನುಕೂಲ ಆಗುವಂಥದ್ದು. ಆಯ್ತಾ? ಋತು, ಕ್ಷೇತ್ರ. ಇನ್ನು ಮೂರನೇದಾಗೇನು, ಅಂಬು, that is ಜಲ ಅಂತ ಹೇಳ್ತೀವಿ, ಅಥವಾ ನೀರಿನ ಅಂಶ ಸರಿಯಾಗಿರಬೇಕು. ಇಲ್ಲಿ ಗಂಡು ಮಕ್ಕಳಿಂದು ಆಯಿತು, ಸರಿಯಾಗಿ ಜೀವಾಣು ವೀರ್ಯಾಣುಗಳು ಸರಿಯಾಗಿರಬೇಕು, ಅದರಲ್ಲಿ ಇರುವಂತಹ ಮೊಟಿಲಿಟಿ ರೇಟ್ ಅಂತ ಏನು ಹೇಳ್ತೀವಿ ಅದು ಕೂಡ ಸರಿಯಾಗಿರಬೇಕು. ಅದರ ಜೊತೆಗೆ ಹೆಣ್ಮಕ್ಳಲ್ಲಿ ನ್ಯೂಟ್ರಿಷನ್ ಪ್ರಮಾಣ ಅದು ಕೂಡ ಸರಿಯಾಗಿರಬೇಕು. ಋತು, ಕ್ಷೇತ್ರ, ಅಂಬು ಮತ್ತು ಬೀಜ. ಬೀಜ ಅಂದ್ರೇನು? ಇಲ್ಲಿ ಪುರುಷರ ವೀರ್ಯಾಣು ಆಗಿರಬಹುದು ಹಾಗೂ ಮಹಿಳೆಯರ ಒಂದು ಉತ್ಪತ್ತಿಯಾಗುವಂತಹ ಎಗ್ ಅಂತ ಹೇಳ್ತೀವಿ ಪ್ರತಿ ತಿಂಗಳು, that is ಅಂಡಾಣು. ಇವೆರಡೂ ಕೂಡ ಸರಿಯಾಗಿದ್ರೆ, ಸರಿ ಅಂದರೆ ಅದರ ಇಂತಿಷ್ಟು ಟೈಮ್ ಅಂತ ಇರುತ್ತೆ, ಇದು ಎಗ್ ರಿಲೀಸ್ ಆಗಲಿಕ್ಕೆ, ಅಂಡಾಣು ರಿಲೀಸ್ ಆಗಲಿಕ್ಕೆ, ಮತ್ತು ಜೀವಾಣು ದೇಹದೊಳಗೆ ಎಣ್ ಹೆಣ್ಮಕ್ಳ ದೇಹದಲ್ಲಿ ಎಂಟ್ರ್ ಆಗಲಿಕ್ಕೆ ಒಂದು ಸಮ ನಿರ್ದಿಷ್ಟ ಸಮಯ ಅಂತಿರುತ್ತೆ. ಆ ಎಲ್ಲ ಸಮಯದಲ್ಲೂ ಆ ಎಲ್ಲ ಪ್ಯಾರಾಮೀಟರ್ಸ್ಗಳಲ್ಲೂ ಕೂಡ ಸರಿಯಾಗಿ ಇತ್ತು ಅಂದರೆ ಆವಾಗ ಅವರಿಗೆ ನಾವು ಸಂತಾನವನ್ನು ಕಾಣಬಹುದು ಈಸಿಯಾಗಿ, ಆಯಿತಾ? ಸೊ ಹೀಗಾಗಿ ಎಲ್ಲಿ ಸಮಸ್ಯೆ ಇದೆ ಅನ್ನೋದನ್ನು ನೋಡಿಕೊಂಡು ಸರಿಯಾಗಿ ವೈದ್ಯರ ಜೊತೆಗೆ ಸಮಾಲೋಚನೆ ಮಾಡಿದಾಗ ಗೊತ್ತಾಗತ್ತೆ. ಇದು ಮೊದಲು ಒಂದನೇದು. ಇನ್ನು ಮುಂದೇನು ಎರಡನೇದು ಬಂದು, ಇದೆಲ್ಲ ಸರಿಯಾಗಿದೆ ಸರ್, ಅದರ ಜೊತೆಗೆ ಆದರೂ ಕೂಡ ಸಮಸ್ಯೆ ಕಾಣ್ತಾ ಇದೆ ಅಂದವ್ರಿಗೆ ಸೂಕ್ತ ಮಾರ್ಗದರ್ಶನ ಅವಶ್ಯಕತೆ ಇರುತ್ತೆ. ಮತ್ತು ಹೆಚ್ಚಾನೆಚ್ಚಾಗಿ ಏನನ್ನ ತಿನ್ನಬೇಕು, ಏನನ್ನ ತಿನ್ನಬಾರ್ದು, ಯಾವ್ಯಾವ ರೀತಿಯಾದಂತಹ ಕೆಲಸಗಳನ್ನು ಮಾಡಬೇಕು ಅನ್ನುವುದಂಥದ್ದು ಕೂಡ ಬಹಳ ಕೇರ್ಫುಲ್ ಆಗಿ ಒಂದು ಕಾಳಜಿಯನ್ನು ತಗೊಳ್ಬೇಕಾಗತ್ತೆ, ಆಯ್ತಾ? ಇನ್ನು ಇದರ ನೆಕ್ಸ್ಟ್ ಏನಿದೆ, ಇದಕ್ಕೇನು ಚಿಕಿತ್ಸೆ, ಏನು ಪರಿಹಾರ ನೋಡೋಣ ಬನ್ನಿ. ಯಾರ್ಯಾರಿಗೆ ಸಂತಾನಹೀನತೆಯ ಸಮಸ್ಯೆ ಇರುತ್ತೋ ಅವರಿಗೆಲ್ಲ counselling therapy is the first line of treatment ಅಂತ ಏನು ಹೇಳ್ತೀವಿ. ಅಂದರೆ ಗಂಡ ಹೆಂಡತಿ ಇಬ್ಬರ ಕಡೆನೂ ಕೂರಿಸ್ಕೊಂಡು ಅವರಿಗೊಂದು ಸರಿಯಾದ ಮಾರ್ಗದರ್ಶನ ಇವತ್ತಿನ ಸ್ಥಿತಿಗಳಲ್ಲಿ ಅತ್ಯಂತ ಅವಶ್ಯಕ. ಇದಾದ ಮೇಲೆ ಎರಡನೇದು ಬಂದು ಮೆಡಿಸಿನು. ಮೆಡಿಸಿನಲ್ಲಿ ಫಸ್ಟಿಗೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗೆ ಋತುಕಾಲವನ್ನು ಸರಿಯಾಗಿ ಮಾಡಬೇಕು. ಅದರ ಜೊತೆಗೆ ಏನಾದರೂ ಥೈರಾಯ್ಡಿನ ಸಮಸ್ಯೆ ಇತ್ತು ಅಥವಾ ಹಾರ್ಮೋನಿಂದ ಏನಾದರೂ ಸಮಸ್ಯೆ ಇದ್ದರೆ ಅದನ್ನೆಲ್ಲ ಅದಕ್ಕೆಲ್ಲ ಚಿಕಿತ್ಸೆ ಆಗಬೇಕು. ಇದಾದ ನಂತರ ಅದ್ರ ಜೊತೆಗೆ ಈ ಪುರುಷರಿಗೆ ಏನಿದೆ ಅವ್ರಿಗೆ ಏನು ಏನು ಕೊಡಬೇಕು, ಜೀವಾಣುಗಳು ಹೆಚ್ಚಾಗಲಿಕ್ಕೆ ಏನೇನು ಚಿಕಿತ್ಸೆ ಇದೆ ಅದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಸೊ ವಾಜೀಕರಣ ಅನ್ನುವಂಥದ್ದು ಆಯುರ್ವೇದ ಸಮಾಜಕ್ಕೆ ನೀಡಿರುವಂತಹ ಒಂದು ಇದು ಅದು ಏನದು ಬೋನಸ್ ಅಂತ ಹೇಳಿ ಕೊಡುಗೆ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೋ ಜನರಿಗೆ ಇರುವಂತಹ ಸಮಸ್ಯೆಗಳಿಗೆ ವಾಜೀಕರಣ ಅನ್ನುವಂತಹ ಒಂದು ಆಯುರ್ವೇದದ ಚಿಕಿತ್ಸಾ ಪದ್ಧತಿಯಿಂದ ಸರಿಯಾದ ರೀತಿಯಾದಂತಹ ಫಲಿತಾಂಶವನ್ನು ನಾವು ಖಂಡಿತವಾಗಿಯೂ ಕಾಣಬಹುದು. ಇದಾದ ನಂತರ ಕೊನೆಯದಾಗಿ ಮೋಸ್ಟ್ ಇಂಪಾರ್ಟೆಂಟು the ಅದು ಆಹಾರದ್ದು. ಸರಿಯಾಗಿ ಯಾರು ಆಹಾರದ ಬಗ್ಗೆ ನಿರ್ಲಕ್ಷ್ಯ ಮಾಡಿರ್ತಾರೆ, ತುಂಬ ವೇಟ್ ಅಥವಾ ಡಯಾಬಿಟೀಸ್ ಆಗಿರ್ಬೋದು, ಇಂಥವುಗಳನ್ನೆಲ್ಲ ಸರಿಪಡಿಸ್ಕೊಂಡು ಟ್ರೀಟ್ಮೆಂಟ್ ತಗೋತಾ ಬಂದರೆ ಕರೆಕ್ಟಾಗಿ ಹೇಳಿದಂತಹ ಲೈಫ್ ಸ್ಟೈಲನ್ನು ಫಾಲೋ ಮಾಡಿದ್ದೇ ಆದಲ್ಲಿ ಖಂಡಿತವಾಗಲೂ ಅವರೆಲ್ಲರಿಗೂ ಒಂದು ಮಕ್ಕಳನ್ನು ಕಾಣುವಂತಹ, ಸಂತಾನ ಭಾಗ್ಯ ಕಾಣುವಂತಹ ಒಂದು ಸೌಭಾಗ್ಯ ಖಂಡಿತ ಇದೆ. ಇದರ ಜೊತೆಗೆ ಅದೃಷ್ಟ ಅಂತ ಹೇಳ್ತೀವಿ. ದೃಷ್ಟ ಅಂದರೆ ನಮ್ಮ ಕಣ್ಣಿಗೆ ಕಾಣುವಂಥದ್ದು, ಅದೃಷ್ಟ ಅನ್ನುವಂಥದ್ದು ಕಣ್ಣಿಗೆ ಕಾಣದೆ ಇರುವಂಥದ್ದು. ಅದಕ್ಕೆ ದೈವ ಕೃಪೆ ಅಂತ ಇರಬೇಕು. ಅದರ ವಿತ್ ಬ್ಲೆಸ್ಸಿಂಗ್ಸ್ ಆಫ್ ಗಾಡ್ ಸರಿಯಾಗಿ ಟ್ರೀಟ್ಮೆಂಟನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಕೂಡ ಮಕ್ಕಳ ಕಾಣುವಂತಹ ಒಂದು ಸೌಭಾಗ್ಯ ಇರುತ್ತದೆ.